ಧನುರ್ರಾಶಿಯ ವೀಕ್ಷಕರೆಲ್ಲರಿಗೂ ಸಹ ವಿಠಲ್ ಭಟ್ ಮಾಡುವಂತಹ ನಮಸ್ಕಾರ ಹಾಗೂ ಚಾನಲ್ಗೆ ಸ್ವಾಗತ. ಇವತ್ತಿನ ದಿವಸ ನಾನು ಜೂನ್ ತಿಂಗಳ masa bhavishya, ಧನುರ್ರಾಶಿಯವರ ಜೂನ್ ತಿಂಗಳ ಮಾಸ ಭವಿಷ್ಯವನ್ನು ತಿಳಿಸ್ತಾ ಇದ್ದೇನೆ. ಈ ಒಂದು ಮಾಸ ಭವಿಷ್ಯವನ್ನ ತಿಳಿಸ್ಲಿಕ್ಕೋಸ್ಕರ ನಾನು ಎಲ್ಲಿ ಬಂದಿದ್ದೇನೆ? ಸ್ವಾಮಿಯ ಸನ್ನಿಧಾನ. ಯಾವುದು ದೇವರು ಅಂತಂದ್ರೆ ಉತ್ತರ Kannada ಜಿಲ್ಲೆಯ ಹೊನ್ನಾವರ ತಾಲೂಕಿನ ಧರ್ಮಶಾಲೆ ಅನ್ನುವಂಥ ಊರಿನಲ್ಲಿ ಬರುವಂತಹ ಸುಬ್ರಹ್ಮಣ್ಯೇಶ್ವರನ ಸನ್ನಿಧಾನ, ಬಾಣಲಿಂಗ ಸ್ವರೂಪಿಯಾದ ನಾಗಸುಬ್ರಹ್ಮಣ್ಯನ ಸನ್ನಿಧಾನ. ನೂರಾರು ವರ್ಷಗಳ ಐತಿಹ್ಯ ಇರತಕ್ಕಂತಹ ಈ ಒಂದು ಸನ್ನಿಧಾನದಲ್ಲಿ ಬಹಳಷ್ಟು ಪವಾಡಗಳು, ಬಹಳಷ್ಟು ವಿಶೇಷವಾದ ಸುಬ್ರಹ್ಮಣ್ಯನ ಅನುಗ್ರಹದ ಒಂದು ಲಕ್ಷಣಗಳು ಕಂಡು ಬಂದಿದೆ. ಎಷ್ಟು ಸಾವಿರಾರು ಜನ ಬಂದು ಪ್ರಾರ್ಥನೆ ಮಾಡ್ಕೊಂಡು ಹೋಗ್ತಾರೆ, ಎಲ್ಲರ ಒಂದು ಇಷ್ಟಾರ್ಥ ಸಿದ್ಧಿಯಾಗಿದೆ. ಇಂತಹ ಒಂದು ಸನ್ನಿಧಾನ ನೀವು ಸಹ ಧನುರ್ರಾಶಿಯವರು ಕಡ್ಡಾಯವಾಗಿ ಬಂದು ಪ್ರದರ್ಶನ ದರ್ಶನ ಮಾಡ್ಕೊಂಡು ಹೋಗಿ, ಪ್ರಾರ್ಥನೆ ಮಾಡ್ಕೊಂಡು ಹೋಗಿ. ಈ ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲಿ ನನ್ನ ಈ ಸ್ವಾಮಿಯ ಒಂದು ಸಂಪೂರ್ಣ ದರ್ಶನ, ವಿಶೇಷವಾದಂತಹ ಮಾಹಿತಿಗಳನ್ನ ಖಂಡಿತವಾಗಿ ತಿಳಿಸ್ತೇನೆ. ಒಳ್ಳೇದಾಗಿ ಆಯ್ತಾ. ಮೊದಲನೇದಾಗಿ ಜೂನ್ ತಿಂಗಳ ಏನು ಗ್ರಹ ಸ್ಥಿತಿಗಳನ್ನ ನೋಡ್ಬೇಕಾದ್ರೆ ಪ್ರಧಾನವಾಗಿ ಮೂರು ಗ್ರಹ ಸ್ಥಿತಿಗಳು ಯಾವ್ದಂದ್ರೆ ಶುಕ್ರ ಸಂಚಾರ. ಶುಕ್ರ ಜೂನ್ ಹನ್ನೆರಡನೇ ತಾರೀಕು ವೃಷಭ ರಾಶಿಗಿಂದ ನಿಮಗೆ ಮಿಥುನ ರಾಶಿಗೆ ಸಂಚಾರವಾಗ್ತಾನೆ ಶುಕ್ರ. ಜೂನ್ ಹದಿನಾಲ್ಕನೇ ತಾರೀಕು ಬುಧ ಹಾಗೂ ರವಿಗ್ರಹ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಸಂಚಾರವಾಗಲಿದೆ. ಹೀಗೆಲ್ಲ ನೋಡ್ಬೇಕಾದ್ರೆ ಮೊದಲನೇದಾಗಿ ಆರೋಗ್ಯ ಯಾವ ರೀತಿಯಲ್ಲಿರಲಿದೆ, ಸ್ವಲ್ಪ ಕೈ ಕೊಡ್ತಕ್ಕಂಥದ್ದು ಆರೋಗ್ಯವೇ. ಸ್ವಲ್ಪ ಹಾಸ್ಪಿಟಲೈಸೇಷನ್ ಖರ್ಚುಗಳು ಸಹ ಬಂದ್ಬಿಡ್ಬೋದು ಧನುರಾಶಿಯವರಿಗೆ. ಸಡನ್ ಆಗಿ ಮೆಡಿಕಲ್ ಖರ್ಚುಗಳು, ಔಷಧೋಪಚಾರಗಳ ಖರ್ಚುಗಳು, ಸಡನ್ ಆಗಿ ಹುಷಾರಿಲ್ಲ ಅದೇನೋ ಟ್ರೀಟ್ಮೆಂಟ್ ತಗೊಂಡೆ, ಡಾಕ್ಟರ್ ಅದೇನೋ ಚೆಕಪ್ ಮಾಡಿಸು ಅಂತಂದ್ರು, ಇದೇನೋ ಏನೋ ಟೆಸ್ಟ್ ಮಾಡಿಸು ಅಂತಂದ್ರು, ಸರಿ ಇದರ ಲ್ಯಾಬ್ ರಿಪೋರ್ಟ್ಸ್, ಇಲ್ಲೇ ಎಲ್ಲ ಖರ್ಚುಗಳೆಲ್ಲ ಸ್ವಾಹ ಆಗೋ ಸಾಧ್ಯತೆ ಜಾಸ್ತಿ ಕಂಡು ಬರ್ತಾ ಇದೆ. ಸ್ವಲ್ಪ ಹೆಲ್ತ್ ಇನ್ಶೂರೆನ್ಸ್ಗಳು ನಿಮಗೆ ಕಾಪಾಡ್ತಾನೆ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಯಾವುದೋ ಒಂದು ಹೆಲ್ತ್ ಇನ್ಶೂರೆನ್ಸ್ ಮಾಡಿಟ್ಕೊಳ್ಳಿ. ನಿಮ್ಮ ಏನು ಕಷ್ಟಪಟ್ಟು ಸಂಪಾದನೆ ಮಾಡಿ ಇಟ್ಕೊಂಡಂಥ ದುಡ್ಡುಗಳೆಲ್ಲ ತಗೊಂಡೋಗಿ ಆಸ್ಪತ್ರೆ ಔಷಧೋಪಚಾರಗಳ ಮೇಲೆ ಸುರಿಬೇಕಾದ ಪರಿಸ್ಥಿತಿಗಳು ಬಂದಾಗ ನಿಮ್ಮನ್ನು ಕಾಪಾಡೋದೇ ಹೆಲ್ತ್ ಇನ್ಶೂರೆನ್ಸ್. ಸೊ ಅದರಿಂದ ಹೆಲ್ತ್ ಇನ್ಶೂರೆನ್ಸ್ ಇಟ್ಕೊಳ್ಳಿ ಎಲ್ಲರೂ ಅಂತ. ಆ ನೋಡಿ, ಜೂನ್ ತಿಂಗಳಲ್ಲಿ ನಿಮಗೆ ಗೊತ್ತಾಗುತ್ತೆ ಹೆಲ್ತ್ ಇನ್ಶೂರೆನ್ಸ್ನ ಮಹತ್ವ ಎಷ್ಟು ಇಂಪಾರ್ಟೆಂಟ್ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಆರೋಗ್ಯ ಬಾಧೆಗಳಿದೆ, ಸ್ವಲ್ಪ ಜಾಸ್ತಿನೇ ಇದೆ, ಆಯ್ತಾ. ಇದು ಒಂದು ಕಡೆ ಆದ್ರೆ ನೆಕ್ಸ್ಟ್ ಎರಡನೇದಾಗಿ ಏನ್ ರೀತಿಯಲ್ಲಿ ಆರೋಗ್ಯ ಬಾಧೆಗಳಾಗಬಹುದು ಅನ್ನುವಂಥದ್ದು, ಹೊಟ್ಟೆಗೆ ಸಂಬಂಧಪಟ್ಟಂತಹ ಕಾಯಿಲೆಗಳು ಬರತಕ್ಕಂಥದ್ದು. ಆಮೇಲೆ ಶುಕ್ರ ಷಷ್ಠದಲ್ಲಿರ್ತಾನೆ, ಆದ್ರಿಂದಾಗಿ ಒಂದಿಷ್ಟು ಆ ಗೌಪ್ಯವಾದಂತಹ ಕಾಯಿಲೆಗಳು ಅಂತ ಹೇಳ್ತಾರಲ್ಲ, ಆ ತರಹ ಒಂದಿಷ್ಟು ಬಾಧೆಗಳು ಬರುವಂತಹ ಸಾಧ್ಯತೆ ಜಾಸ್ತಿ ಇದೆ. ಹೊರಗಡೆ ಹೇಳ್ಕೊಳಕ್ಕಾಗಲ್ಲ ಏನ್ ಸಮಸ್ಯೆ ಆಗ್ತಾ ಇದೆ ನಿಮಗೆ ಅಂತ, ಆಯ್ತಲ್ವಾ? ಅದಕ್ಕೋಸ್ಕರ ಡಾಕ್ಟರ್ ಹತ್ರ ಹೇಳ್ಕೊಳ್ಬೇಕಾದಂತಹ ಒಂದಿಷ್ಟು ಆ ರೋ ಏನು ಆರೋಗ್ಯ ಬಾಧೆಗಳು ಅಂತ ಹೇಳ್ಬೋದು, ಆಯ್ತಲ್ಲ? ಗುಪ್ತ ರೋಗಗಳು ಅಂತೀವಲ್ಲ, ಆ ಥರ ಆರೋಗ್ಯ ಬಾಧೆಗಳಾಗುವ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ಸೊ ಸ್ವಲ್ಪ ಎಚ್ಚರ ನೀಡಿ. ಈ ಗುಪ್ತ ರೋಗಗಳು ಬರಬಾರದು ಅಂತಂದ್ರೆ ಶರೀರವನ್ನು ಶುದ್ಧಿಯಾಗಿ ಇಟ್ಕೋಬೇಕು. ಅಂದ್ರೆ ನೀವು ಸಾರ್ವಜನಿಕ ಟಾಯ್ಲೆಟ್ಸ್ ಅನ್ನ ಬಳಸಬಾರದು, ಎಲ್ಲಂದ್ರಲ್ಲಿ ತಿಂಡಿ ತಿನ್ನಬಾರದು, ಸ್ವಲ್ಪ ನೀಟ್ ಅಂಡ್ ಕ್ಲೀನ್ ಆಗಿ ಹೈಜೀನ್ ಹೈಜೀನ್ ಮೇಂಟೈನ್ ಮಾಡಿದ್ರೆ ಖಂಡಿತವಾಗಿ ಗುಪ್ತ ರೋಗಗಳು ಬರಲ್ಲ. ಸೊ ಅದ್ರ ಬಗ್ಗೆ ಸ್ವಲ್ಪ ಜಾಸ್ತಿ ಗಮನವನ್ನು ಕೊಡಬೇಕು ಧನುರಾಶಿಯವರು ಹೈಜೀನ್ ಮೇಂಟೆನೆನ್ಸ್ ಬಗ್ಗೆ ಈ ಒಂದು ಜೂನ್ ತಿಂಗಳಲ್ಲಿ. ನೆಕ್ಸ್ಟ್ ಬರ್ತಕ್ಕಂಥದ್ದು ಸಾಲಗಳ ವಿಚಾರ. ಸಾಲಗಳ ವಿಚಾರ ತುಂಬಾ ಓಡಾಟಗಳು ಬರ್ಬೋದು. ಯಾಕೆಂದ್ರೆ ಶುಕ್ರ ಷಷ್ಠದಲ್ಲಿರ್ತಾನೆ, ಷಷ್ಠ್ಯಾಧಿಪತಿಯಾಗಿ ಮೊದಲು ಹನ್ನೆರಡು ದಿವಸ, ಆಮೇಲೆ ಸಪ್ತಮಕ್ಕೆ ಬರ್ತಾನೆ, ಏಳನೇ ಮನೆಗೆ ಬರ್ತಾನೆ. ಷಷ್ಠ್ಯಾಧಿಪತಿ ಸಪ್ತಮಕ್ಕೆ ಬಂದ. ಸೊ ಸಾಲಗಳ ವಿಚಾರಗಳು ತುಂಬಾ ರೌಂಡ್ ಅಪ್ ಆಗತ್ತೆ ಜೂನ್ ತಿಂಗಳಲ್ಲಿ ಧನುರಾಶಿಯವರಿಗೆ. ಆರನೇ ತಾರೀಕಿನ ನಂತರ ಒಂದೇ ನೀವು ನಿಮ್ ಫ್ರೆಂಡ್ಸ್ ತಲೆ ಮೇಲೆ ಕುತ್ಕೊಂತೀರ, ನಂಗೆ ಸಾಲ ಕೊಡು ನಂಗೆ ಸಾಲ ಕೊಡು ಅಂತ ಹೇಳಿ. ಇಲ್ಲ ನಿಮ್ ಫ್ರೆಂಡ್ಸ್ ನಿಮ್ ತಲೆ ಮೇಲೆ ಕುತ್ಕೊಂತಾರೆ, ನಂಗೆ ಸಾಲ ಕೊಡು ಸಾಲ ಕೊಡು ಅಂತ. ಅದರಲ್ಲೂ ವಿಶೇಷವಾಗಿ ಸ್ತ್ರೀಯರು ಒಂದಿಷ್ಟು ಸಾಲಗಳಿಗೆ, ಅಂದ್ರೆ ಧನುರ್ರಾಶಿಯವರ ಒಂದಿಷ್ಟು ಸಾಲಗಳಿಗೆ ಸ್ತ್ರೀಯರು ಕಾರಣ ಆಗ್ತಾರೆ. ಒಂದೇ ಸ್ತ್ರೀಯರಿಗೆ ಜಾಸ್ತಿ ಸಾಲ ಕೊಡ್ತೀರಾ, ಇಲ್ಲ ಸ್ತ್ರೀಯರ ಹತ್ರ ಸಾಲ ಜಾಸ್ತಿ ತಗೊಳ್ತೀರಾ, ಅಥವಾ ಸ್ತ್ರೀಯರಿಗಾಗಿ ಒಂದಿಷ್ಟು ಸಾಲ ಮಾಡ್ತೀರಾ. ಇದು ಜಾಸ್ತಿ ಕಂಡು ಬರ್ತಾ ಇರತಕ್ಕಂಥ ವಿಚಾರ ಧನುರಾಶಿಯವರು. ಇಲ್ಲಿ ಇನ್ನೊಂದೇನಂದ್ರೆ ಒಂಬತ್ತನೇ ಮನೆ ಅಧಿಪತಿಯಾಗಿರತಕ್ಕಂಥ ರವಿ ಹಾಗೂ ಷಷ್ಠ್ಯಾಧಿಪತಿಯಾದಂತಹ ಗುರು, ಸಾರಿ ಷಷ್ಠ್ಯಾಧಿಪತಿಯಾದಂತಹ ಶುಕ್ರ, ಷಷ್ಠದಲ್ಲಿ ಗುರು ನಿಮ್ಮ ರಾಶ್ಯಾಧಿಪತಿ. ಇದೇನಂತ ತೋರಿಸುತ್ತೆ? ಒಂದೇ ನಿಮ್ಮ ಆರೋಗ್ಯಕ್ಕೋಸ್ಕರನ ಆಗ್ಲೇ ಹೇಳ್ದಂಗೆ ಸ್ವಲ್ಪ ಸಾಲಗಳು ಮಾಡ್ಕೊಂತೀರಾ ಅಂತ, ಇಲ್ಲ ಅಂದ್ರೆ ಮನೆಯವರ ಆರೋಗ್ಯಕ್ಕೋಸ್ಕರ, ತಂದೆಯವ್ರಿಗೆ ಹುಷಾರಿಲ್ಲ, ತಾಯಿಯವ್ರಿಗೆ ಹುಷಾರಿಲ್ಲ, ನಮ್ಮ ಮನೇಲಿ ಅವ್ರಿಗೆ ಹುಷಾರಿಲ್ಲ, ಟ್ರೀಟ್ಮೆಂಟ್ ಕೊಡ್ಸಕ್ಕೆ, ಹಿಂಗೆ ಮನೆಯವ್ರಿಗೋಸ್ಕರ ಒಂದಿಷ್ಟು ಸಾಲಗಳು ಮಾಡಿ ಅವ್ರಿಗೆ ಟ್ರೀಟ್ಮೆಂಟ್ಗಳು ಕೊಡಿಸ್ತಕ್ಕಂಥದ್ದು ಕಂಡು ಬರ್ತಾ ಇದೆ. ಇಲ್ಲ ಅಂದ್ರೆ ಕೆಲವರು ಪಿತ್ರಾರ್ಜಿತ ಆಸ್ತಿಯನ್ನ ಸರಿ ಮಾಡ್ಕೊಳ್ಳೋಕೋಸ್ಕರ ಒಂದಿಷ್ಟು ಪಿತ್ರಾರ್ಜಿತ ಆಸ್ತಿ ಇದೆ, ಒಂದು ಸ್ವಲ್ಪ ಖರ್ಚಾಗತ್ತೆ, ಅದನ್ನ ರೆಡಿ ಮಾಡಿಸ್ಕೋಬೇಕು ಅಂತಿರಲ್ಲ, ಖರ್ಚು ಸಾಲ ಮಾಡ್ಕೊಂಡು ಅದನ್ನ ರೆಡಿ ಮಾಡಿಸ್ಕೊಳ್ಳೋಕೆ ಓಡಾಡ್ತಕ್ಕಂಥದ್ದು. ಪಿತ್ರಾರ್ಜಿತ ಆಸ್ತಿ ಕೋರ್ಟು ಕಚೇರಿಯಲ್ಲಿದ್ರೆ ಸಾಲ ಮಾಡ್ಕೊಂಡು ಕೋರ್ಟು ಕಚೇರಿಯ ಖರ್ಚುಗಳನ್ನು ನೋಡ್ಕೊಳ್ಳುವಂಥದ್ದು. ಈ ತರಹ ಸಾಲಗಳಿಗೋಸ್ಕರ ಜಾಸ್ತಿ. ಆದ್ರೆ ಸಾಲಗಳಿಗೆ ನೀವು ಮಾಡುವ ಪ್ರಯತ್ನಗಳು ಯಶಸ್ವಿ ಆಗತ್ತೆ. ಅದಕ್ಕೆ ನಾನೇನ್ ಹೇಳೋದು, ನೀವೇನಾದ್ರು ಭೂಮಿಗೆ ಟ್ರೈ ಮಾಡಿ, ಯಾಕಂದ್ರೆ ಪಂಚಮದಲ್ಲಿ ಕುಜ ಇದ್ದಾನೆ. ಸೊ ನೀವು ಭೂಮಿಯನ್ನ ಮಾರಾಟ ಮಾಡ್ಲಿಕ್ಕಾಗ್ಲಿ ಅಥವಾ ಭೂಮಿಯನ್ನ ಖರೀದಿ ಮಾಡ್ಲಿಕ್ಕಾಗ್ಲಿ ನೀವು ಪ್ರಯತ್ನ ಮಾಡಿದ ಧನುರ್ರಾಶಿಯವರು ತುಂಬಾ ಸುಲಲಿತವಾಗಿ ಆಗ್ಬಿಡುತ್ತೆ. ಈ ಒಂದು ಜೂನ್ ತಿಂಗಳಲ್ಲಿ ಈಸಿಯಾಗಿ ಹೂ ಎತ್ತದಂಗೆ ಆಯ್ತು ಸ್ವಾಮಿ ಕೆಲಸ ಅಂತಿರಲ್ಲ, ಆ ತರ ಆಗತ್ತೆ. ಸೊ ಅದರಿಂದ ಸುಬ್ರಹ್ಮಣ್ಯನ ಅನುಗ್ರಹ ಚೆನ್ನಾಗಿದೆ. ಪ್ರತಿಯೊಬ್ಬರು ಧನುರ್ರಾಶಿಯವರು ಸುಬ್ರಹ್ಮಣ್ಯಾಯ ನಮಃ ಅಂತ ಕಮೆಂಟ್ ಮಾಡಿ, ಕೆಳಗಡೆ ಆರು ಬಾರಿ ಕಮೆಂಟ್ ಮಾಡಿ, ಸುಬ್ರಹ್ಮಣ್ಯಾಯ ನಮಃ, ಸುಬ್ರಹ್ಮಣ್ಯಾಯ ನಮಃ, ಸುಬ್ರಹ್ಮಣ್ಯಾಯ ನಮಃ, ಸುಬ್ರಹ್ಮಣ್ಯಾಯ ನಮಃ, ಸುಬ್ರಹ್ಮಣ್ಯಾಯ ನಮಃ, ಸುಬ್ರಹ್ಮಣ್ಯಾಯ ನಮಃ, ಆರು ಬಾರಿ ಕಮೆಂಟ್ ಮಾಡಿ. ಕಾಪಿ ಪೇಸ್ಟ್ ಮಾಡಬೇಡಿ, ಕಮೆಂಟ್ ಮಾಡಿ, ಟೈಪ್ ಮಾಡಿ. ಆ ಸೊ ಈ ಕುಜನ ಅನುಗ್ರಹ ಎಷ್ಟು ಪವರ್ಫುಲ್ ಆಗಿದೆ ಅಂದ್ರೆ ಭೂಮಿ ವ್ಯವಹಾರಗಳು ಚೆನ್ನಾಗಿ ಆಗ್ಬಿಡುತ್ತೆ. ಆದ್ರಿಂದಾಗಿ ಸಾಲ ಆದ್ರೂ ಪರವಾಗಿಲ್ಲ, ಸೈಟ್ ಸಾಲ ಮಾಡ್ತೀರಾ, ಸಾಲ ಮಾಡಿ ಒಂದು ಕಟ್ಟಿರೋ ಮನೆ ತಗೊಳ್ತೀರಾ, ಅಥವಾ ಹೋಮ್ ಲೋನ್ಗೋಸ್ಕರ ಆ ಕನ್ಸ್ಟ್ರಕ್ಷನ್ ಲೋನ್ ಮಾಡ್ತೀರಾ, ಮಾಡಿ ಸಾಲನ, ಯಾರು ಬೇಡ ಅಂದ್ರು. ಅದು ಬಿಟ್ಬಿಟ್ಟು ಈಸಿಯಾಗಿ ಚಿಕ್ಕ ಚಿಕ್ಕದಾಗಿ ಸಿಗುತ್ತೆ. ಯಾಕೆಂದ್ರೆ ಆ, ಕುಜ ನಿಮಗೆ ಎಲೆಕ್ಟ್ರಿಕ್ಸ್ ಅಂಡ್ ಎಲೆಕ್ಟ್ರಾನಿಕ್ಸ್ಗೂ ಕಾರಣಭೂತನಾಗ್ತಾನೆ. ಆದ್ರಿಂದ ಏನೋ ಸಾಲ ಮಾಡಿ ಫ್ರಿಡ್ಜ್ ತಗೊಂಡೆ, ಸಾಲ ಮಾಡಿ ಟಿವಿ ತಗೊಂಡೆ, ಸಾಲ ಮಾಡಿ ವಾಷಿಂಗ್ ಮೆಷಿನ್ ತಗೊಂಡೆ, ಈಸಿಯಾಗಿ ಸಿಕ್ಬಿಡುತ್ತೆ ಅಂತ ಸಾಲ ಮಾಡ್ತಾರೆ. ಹದಿನೆಂಟು ಇಪ್ಪತ್ತು ಪರ್ಸೆಂಟ್ ಬಡ್ಡಿ ತಗೊಳ್ತಾರೆ ಅದ್ರ ಮೇಲೆ. ಆ ಒಂದ್ ತಿಂಗಳು ಇ ಎಂ ಐ ಕಟ್ಟಿಲ್ಲ ಅಂದ್ರೆ ಬಾಯಿಗೆ ಬಂದಂಗೆ ಅದ್ರ ಮೇಲೆ ನಿಮಗೆ ಇದನ್ನ ಹಾಕ್ಬಿಡ್ತಾರೆ, ಏನೋ ಬಡ್ಡಿ ಹಾಕ್ಬಿಡ್ತಾರೆ. ಹದಿನೆಂಟು ಪರ್ಸೆಂಟ್ ಇಪ್ಪತ್ತು ಪರ್ಸೆಂಟ್ ನಿಮ್ ಸಿಬಿಲ್ ಹಾಳು ಮಾಡಿ ಇಟ್ಟುಬಿಡ್ತಾರೆ, ನಿಮಗೆ ಎಲ್ಲೂ ಸಾಲ ಸಿಗದಂಗೆ. ಯಾಕೆ? ಆದ್ರಿಂದ ಅತ್ಯಂತ ಅವಶ್ಯಕವಾದ ಪ್ರಧಾನವಾದ ವಿಚಾರಗಳಿಗೆ ಮಾತ್ರ ಸಾಲ ಮಾಡಿ, ಅನ್ಯಥಾ ಚಿಕ್ಕ ಪುಟ್ಟದು ಪ್ರೀ ಅಪ್ರೂವ್ಡ್ ಲೋನ್ ಇದೆ, ಚೆನ್ನಾಗಿದೆ, ಈಸಿಯಾಗಿದೆ, ಕ್ರೆಡಿಟ್ ಕಾರ್ಡ್ ಇದೆ ಅಂತ ಈ ವಿದ್ಯುತ್ ಉಪಕರಣಗಳಿಗೋಸ್ಕರವಾಗಿ ಒಂದಿಷ್ಟು ಸಾಲ ಮಾಡಬೇಡಿ, ಎಚ್ಚರ. ಅದು ಕೂಡ ಮಾಡುವ ಸಾಧ್ಯತೆ ಜಾಸ್ತಿ ಇದೆ. ಓಕೆನಾ? ಎರಡನೇದಾಗಿ ಇನ್ನು ವಿವಾಹಾದಿ ವಿಚಾರಗಳಿಗೆ ಬರ್ತಾನೆ. ಹದಿನಾಲ್ಕನೇ ತಾರೀಕಿನ ತನಕ ನಿಮಗೆ ಆರನೇ ಮನೆಯಲ್ಲಿ ಸಪ್ತಮಾಧಿಪತಿ, ಹದಿನಾ ಹದ್ ಹದಿನಾಲ್ಕನೇ ತಾರೀಕು ನಂತರ ನಂತರ ಏಳನೇ ಮನೆಯಲ್ಲಿ ಸಪ್ತಮಾಧಿಪತಿ. ಸೊ ವಿವಾಹದ ವಿಚಾರಗಳು ತುಂಬಾ, ಅವಿವಾಹಿತರಿಗೆ ವಿವಾಹದ ವಿಚಾರಗಳಲ್ಲಿ ತುಂಬಾ ಅನುಕೂಲವಾಗುವ ಸಾಧ್ಯತೆ ಹದಿನಾಲ್ಕನೇ ತಾರೀಕು ನಂತರ ಇದೆ, ಅಲ್ಲಿ ತನಕ ಇಲ್ಲ. ಆದ್ರೆ ಅದು ಕೂಡ ಪೂರ್ಣವಾಗಿಲ್ಲ. ಯಾಕೆ ಪೂರ್ಣವಾಗಿಲ್ಲ ಅಂತಂದ್ರೆ ಶುಕ್ರನು ಬಂದ್ಬಿಡ್ತಾನಲ್ಲಿ ಹನ್ನೆರಡರಿಂದ, ಕಾರಕೋ ಭಾವನಾಶಾಯ, ಅವನು ಹಾಳು ಮಾಡ್ತಾನೆ ಶುಕ್ರ. ಸೊ ಆದ್ರಿಂದಾಗಿ ಸ್ವಲ್ಪ ಶುಕ್ರನ ಆರಾಧನೆ, ಲಕ್ಷ್ಮೀ ಆರಾಧನೆ ಮಾಡ್ಕೊಂಡ್ರೆ ವಿವಾಹ ವಿಚಾರಗಳ ಅನುಕೂಲವಾಗತ್ತೆ. ನಾವು ಸೌಭಾಗ್ಯ ಲಕ್ಷ್ಮೀ ಹೋಮ ಅಂತ ಮಾಡ್ತಾ ಇದ್ದೇವೆ. ಮೇ ಇಪ್ಪತ್ತ್ ಮೂರನೇ ತಾರೀಕು ಸೌಭಾಗ್ಯ ಲಕ್ಷ್ಮೀ ಹೋಮವನ್ನು ಮಾಡ್ತಾ ಇದ್ದೇವೆ. ಸಂಕಲ್ಪ ಸೇವೆ ಕೊಟ್ಕೊಂಡು ಆ ಕಂಕಣ ದಾರ ಕೊಡ್ತೇನೆ, ಕೈ ಕಟ್ಕೊಳ್ಳಿ. ಅವಿವಾಹಿತರೆಲ್ಲರೂ ಸಹ ವಿವಾಹದ ವಿಚಾರದಲ್ಲಿ ಅನುಕೂಲವಾಗಲಿ, ಅಥವಾ ಆರ್ಥಿಕ ಬಾಧೆಗಳು ಏನೇ ಇದ್ರೂ ಸಮಸ್ಯೆಗಳು ಪರಿಹಾರವಾಗಲಿ. ಶುಕ್ರನ ಸಂಬಂಧಿತವಾದದ್ದು, ಸ್ತ್ರೀ ಸಂಬಂಧಿತವಾದಂತಹ ಸಮಸ್ಯೆಗಳು ಬರಬಹುದು, ಸ್ತ್ರೀಯಿಂದ ಸಮಸ್ಯೆ ಆಗಬಹುದು ಅಂತ ಹೇಳಿದ್ನಲ್ಲ, ಅದೆಲ್ಲ ಪರಿಹಾರವಾಗಲಿ. ಶುಕ್ರ ಶಾಂತಿ ಸಹಿತ ಸೌಭಾಗ್ಯ ಲಕ್ಷ್ಮೀ ಹೋಮದಿಂದಾಗಿ ಧನುರ್ರಾಶಿಯವ್ರಿಗೆ ಅನುಕೂಲವಾಗಲಿ ಅಂತ. ಆಯ್ತಾ? ನೋಡಿ, ಇದು ಬಹಳ ಇಂಪಾರ್ಟೆಂಟ್ ಶುಕ್ರನ ಇದು. ಸೊ ನೀವು ವಿವಾಹದ ವಿಚಾರಗಳು ಹದಿನಾಲ್ಕನೇ ತಾರೀಕು ನಂತರ ಅನುಕೂಲವಾಗುತ್ತೆ. ಮದುವೆ ಆಲ್ರೆಡಿ ಆಗಿರತಕ್ಕಂಥವರಿಗೆ ಸಪ್ತಮದ ಶುಕ್ರ ಕಾರಕೋ ಭಾವನಾಶಾಯ ಸುಖ ದಾಂಪತ್ಯವನ್ನು ಕೊಡೋದಿಲ್ಲ. ಹಾಗಂತ ಸಪ್ತಮಾಧಿಪತಿಯಾಗಿ ಬುಧ ಸಪ್ತಮದಲ್ಲಿ ಚೆನ್ನಾಗಿರ್ತಾನೆ, ಭಾಗ್ಯಾಧಿಪತಿಯಾಗಿರೋ ಸಪ್ತಮದಲ್ಲಿ ಉತ್ತಮವಾಗಿರ್ತಾನೆ. ಆದರೆ ಅಂದ್ರೆ ಏನೇನು ತೋರಿಸುತ್ತೆ, ಹೊರಗಿನ ಪ್ರಪಂಚಕ್ಕೆ ಗಂಡ ಹೆಂಡತಿ ಬಹಳ ಚೆನ್ನಾಗಿದ್ದೀರಾ ಅನ್ನೋ ರೀತಿಯಲ್ಲಿ ತೋರಿಸ್ಕೊಡ್ತೀರಾ, ಒಳಗೊಳಗೆ ನೀವು ಚೆನ್ನಾಗಿಲ್ಲ, ನೀವು ಕ್ಲೋಸ್ಡ್ ಡೋರ್ಸ್, ಒಳಗಡೆ ನೀವು ಸರಿಯಾಗಿಲ್ಲ ಅನ್ನೋದು ತೋರಿಸು. ಸ್ವಲ್ಪ ಅಹಂ ನಿಮಗೋ ಅವ್ರಿಗೋ ಯಾರಿಗೋ ಅಂತ. ಇನ್ನು ಪಾಸಿಟಿವ್ ವಿಚಾರಗಳು ಮಾತಾಡಬೇಕು ಅಂದ್ರೆ ಪಂಚಮದಲ್ಲೇ ಕುಜ ನಿಮಗೆ ಕೈ ಹಾಕದ ಕೆಲಸಗಳೆಲ್ಲ ಯಶಸ್ಸು ಕೊಡ್ತಾನೆ. ಬಹಳ ಸೌಮ್ಯವಾಗಿ ಹಿಂದೆ ಬಂದರೆ ಹಾಯಬೇಡಿ, ಮುಂದೆ ಬಂದರೆ ಒದಗಬೇಡಿ ಅನ್ನೋ ರೀತಿಯಲ್ಲಿ ಇರುವಂತಹ ಧನುರ್ರಾಶಿಯವರು ನಿಮ್ಮನ್ನ ನೋಡಬೇಕು, ನಿಮ್ಮನ್ನ ಅಂದ್ರೆ ಈ ಜೂನ್ ತಿಂಗಳಲ್ಲಿ ನೋಡ್ಬೇಕು. ಒಂಥರ ಟೆರರ್ ತರ ಹೋಗಿ ಕೂತ್ಕೊಂಡು ನಿಮ್ ಕೆಲ್ಸಗಳು ಮಾಡ್ಕೊಂಡ್ ಬರ್ತೀರಾ ನೀವು. ಆ ಎಲ್ಲರನ್ನೇ ಏ ನನ್ಗೆ ಈ ಕೆಲಸ ಆಗ್ಲೇಬೇಕು ಅಂತ. ಅಲ್ಲ, ಇಷ್ಟು ದಿವಸ ಇಷ್ಟು ಸೌಮ್ಯವಾಗಿದ್ದಲ್ಲಪ್ಪ, ಇದೇನಿದು ನಿಮ್ ಕೆಲಸ ಆಗ್ಬೇಕು ಅಂತ ರಾಕ್ಷಸ ಆಗ್ಬಿಟ್ಟಿದ್ಯಲ್ಲ ನೀನು ಅಂತ. ಆ ತರ ನೀವು ಕೆಲಸಗಳ ಮಾಡ್ಕೊಂಡ್ ಬಂದ್ಬಿಡ್ತೀರ. ಕೈ ಹಾಕಿದ ಕೆಲಸ ಫಿಕ್ಸ್ ಮಾಡ್ಕೊಂಡೇ ಬರ್ತೀರಾ. ಜಗಳ ಮಾಡಿ ಮಾಡ್ತೀರೋ, ಹೊಡೆದಾಟ ಮಾಡಿ ಮಾಡ್ತೀರೋ, ಬುದ್ಧಿವಂತಿಕೆ ಯೂಸ್ ಮಾಡ್ತೀರೋ, ಓಡಾಡ್ಕೊಂಡು ಒಟ್ಟ ಮಾಡ್ತೀರಾ. ಕೈ ಹಾಕಿದ ಕೆಲಸ ಎಲ್ಲ ಸಕ್ಸಸ್ಸೇ. ಧನುರ್ರಾಶಿಯವರು ಕೈ ಹಾಕಿದ ಕೆಲಸಗಳೆಲ್ಲ ಸಕ್ಸಸ್ ಜೂನ್ ತಿಂಗಳಲ್ಲಿ. ಸೂಪರ್. ಭೂಮಿ ವ್ಯವಹಾರ ಸೂಪರ್, ಯಾವುದೇ ವ್ಯವಹಾರ ಇದ್ರು ಆಯ್ತಲ್ವಾ. ಅದರಲ್ಲೂ ವಿಶೇಷವಾಗಿ ನಿಮ್ಮ ಭೂಮಿ ವ್ಯವಹಾರಗಳೆಲ್ಲ ಈಗ ಸೈಟ್ ಸೇಲಿಗೆ ಇಟ್ಟಿದ್ದೀರಾ, ಅಥವಾ ಕೃಷಿ ಭೂಮಿ ಸೇಲಿಗೆ ಇಟ್ಟಿದ್ದೀರಾ, ಅಥವಾ ಸೈಟ್ ಹುಡುಕ್ತಾ ಇದ್ದೀರಾ ಮನೆ ಕಟ್ಟಕ್ಕೆ, ಅಥವಾ ಭೂಮಿ ಹುಡುಕ್ತಾ ಇದ್ದೀರಾ ಕೃಷಿ ಮಾಡಕ್ಕೆ, ಅಥವಾ ಕಟ್ಟಿದ ಮನೆ ಹುಡುಕ್ತಾ ಇದ್ದೀರಾ, ಬಾಡಿಗೆ ಮನೆ ಹುಡುಕ್ತಾ ಇದೀವಿ ಗುರುಗಳೇ ಸಿಗ್ತಾ ಇಲ್ಲ, ಏನ್ ಯೋಚನೆ ಮಾಡಬೇಡಿ. ಭೂವರಾಹಸ್ವಾಮಿ ಹೋಮವನ್ನ ಹುಣ್ಣಿಮೆಯ ದಿವಸ ಮೇ ಇಪ್ಪತ್ತ್ ಮೂರನೇ ತಾರೀಕು ಮಾಡಿ ಕಳಿಸ್ಕೊಡ್ತಾ ಇದ್ದೇವೆ ನಿಮಗೆ ಪ್ರಸಾದ ಸ್ವರೂಪ ಒಂದು ಕಂಕಣದಾರವನ್ನು ಅದನ್ನು ಕಟ್ಕೊಂಡು ಭೂಮಿ ಹುಡ್ಕೋಕ್ ಹೋಗಿ, ಆ ಕಂಕಣದಾರ ಕಟ್ಕೊಂಡು ನೀವು ವ್ಯವಹಾರ ಮಾಡಕ್ ಕೂತ್ಕೊಳ್ಳಿ, ಅಂದ್ರ ಆ ಭೂಮಿ ವ್ಯವಹಾರ ಮಾತಾಡಕ್ ಕೂತ್ಕೊಳ್ಳಿ, ಖಂಡಿತವಾಗಿ ನಿರ್ವಿಘ್ನವಾಗಿ ಕೆಲಸ ಕಾರ್ಯಗಳಾಗತ್ತೆ. ಲಕ್ಷ್ಮೀ ಭೂವರಾಹ ಸ್ವಾಮಿ ಹೋಮ ಆಗತ್ತೆ, ಸೌಭಾಗ್ಯ ಲಕ್ಷ್ಮೀ ಹೋಮ ಆಗತ್ತೆ, ಹಲವಾರು ಹೋಮಗಳಿದಾವೆ ಆಯ್ತಲ್ವಾ. ಇನ್ನು ಉದ್ಯೋಗಾದಿ ವಿಚಾರಗಳು ಯಾವ ರೀತಿಯಲ್ಲಿದೆ? ಕರ್ಮಾಧಿಪತಿಯಾಗಿರತಕ್ಕಂಥ ಬುಧಗ್ರಹ ಷಷ್ಠದಲ್ಲಿರ್ತಾನೆ. ಆದ್ರಿಂದ ಹನ್ನ ಹದಿನಾಲ್ಕನೇ ತಾರೀಕಿನ ತನಕ ನಿರುದ್ಯೋಗಿಗಳಿಗೆ ಉದ್ಯೋಗ ಸಿಗೋದಿಲ್ಲ. ಬರೀ ಓಡಾಟ ಓಡಾಟ, ನಾಳೆ ಬಾ, ನೆಕ್ಸ್ಟ್ ನೆಕ್ಸ್ಟ್ ಅಂತ. ಈ ಮೇಲ್ಗಳಿಗೆ ಯಾವುದು ರಿಪ್ಲೈ ಬರೋದಿಲ್ಲ, ಯಾವುದೇ ಇದು ಇಲ್ಲ. ಹದಿನಾಲ್ಕನೇ ತಾರೀಕು ನಂತರ ನಿರುದ್ಯೋಗಿ ನಿರುದ್ಯೋಗಿ ಧನುರ್ರಾಶಿಯವರಿಗೆ ಉದ್ಯೋಗ ಸಿಗಬೇಕು ಅಂದ್ರೆ ಹದಿನಾಲ್ಕನೇ ತಾರೀಕು ದಾಟಬೇಕು. ಜೂನ್ ತಿಂಗಳ ಕೊನೆಯ ಎರಡು ವಾರಗಳು ನಿರುದ್ಯೋಗಿಗಳಿಗೆ ಉದ್ಯೋಗ ಪ್ರಾಪ್ತಿ, ಉದ್ಯೋಗಿಗಳಿಗೆ ಉದ್ಯೋಗ ಮಾಡ್ತಾ ಇರ್ತಕ್ಕಂಥ ಉದ್ಯೋಗದಲ್ಲಿ ಪ್ರಮೋಷನ್ನು, ಟ್ರಾನ್ಸ್ಫರು. ನೀವ್ ಏನ್ ಕೇಳಿದ್ರದು ರೀ, ಸಾಲ ಬೇಕಾ, ಜಾಬ್ ರಿಲೇಟೆಡ್ ಆಗಿ ನಿಮ್ಗೆ ಸಾಲ ಬೇಕಾ, ನೀವ್ ಎಲ್ಲಿ ಕೆಲಸ ಮಾಡ್ತೀರೋ ಅಲ್ಲಿ ಕೇಳಿದ್ರೆ ನಿಮ್ಗೆ ಸಾಲನೂ ಕೊಡ್ತಾರೆ. ಹದಿನಾಲ್ಕನೇ ತಾರೀಕು ದಾಟಬೇಕು. ಇನ್ನೂ ಇಂಪಾರ್ಟೆಂಟು, ನೀವೆಲ್ಲಿ ಕೆಲಸ ಮಾಡ್ತೀರೋ ಅಲ್ಲಿ ಹೆಣ್ಣು ಮಕ್ಕಳ ಬಗ್ಗೆ ಬಹಳ, ನೀವು ಧನುರಾಶಿಯ ಗಂಡಸರಾಗಿರ್ಲಿ, ಧನುರಾಶಿ ಹೆಣ್ಣು ಮಕ್ಕಳಾಗಿರ್ಲಿ, ನೀವು ಎಲ್ಲಿ ಕೆಲಸ ಮಾಡ್ತಿರೋ ಅಲ್ಲಿ ಸ್ತ್ರೀಯರು ನಿಮಗೆ ಶತ್ರುಗಳ ಸ್ವರೂಪದಲ್ಲಿ ಕಾಡ್ತಾರೆ. ಸ್ವಲ್ಪ ಅವರಿಂದ ದೂರ ಇದ್ರೆ ಒಳ್ಳೇದು. ಆಮೇಲೆ ನಿಮ್ಮಿಷ್ಟ. ರೈತರಿಗೆ ತುಂಬಾ ಚೆನ್ನಾಗಿದೆ. ಧನುರಾಶಿಯ ರೈತರಿಗೆ ಒಳ್ಳೆಯ ಬೆಲೆ, ಬೆಲೆನೂ ಚೆನ್ನಾಗಿ ಬರುತ್ತೆ, ಬೆಲೆನೂ ಚೆನ್ನಾಗಿ ಸಿಗತ್ತೆ. ಈ ಸಾಫ್ಟ್ವೇರ್ ಇಂಜಿನಿಯರ್ಗಳು ಅಥವಾ ಈ ಬಿಸ್ನೆಸ್ ಮಾಡ್ತಾ ಇದ್ರೆ ಈ ಎಲೆಕ್ಟ್ರಿಕ್ಸ್ ಅಂಡ್ ಎಲೆಕ್ಟ್ರಾನಿಕ್ಸ್ ಮಾರಾಟ ಮಾಡ್ತಕ್ಕಂಥವ್ರು, ಹೋಟೆಲ್ ಬಿಸ್ನೆಸ್ ಮಾಡ್ತಾ ಇರ್ತಕ್ಕಂಥವ್ರು, ರಿಯಲ್ ಎಸ್ಟೇಟ್ ಮಾಡ್ತಾ ಇರ್ತಕ್ಕಂಥವ್ರು ಎಲ್ಲರಿಗೂ ಕುಜಬಲ ತುಂಬಾ ಚೆನ್ನಾಗಿರುತ್ತೆ. ಎಲ್ಲ ರೀತಿಯಲ್ಲಿ ಅನುಕೂಲವಾಗಲಿದೆ ನಿಮಗೆ. ಏನು ಯೋಚನೆ ಮಾಡಬೇಡಿ. ಸ್ವಲ್ಪ ದೇವತಾರಾಧನೆ ಬೇಕು. ಏನಂದ್ರೆ ಕೈ ಹಾಕಿದ ಕೆಲಸಗಳೆಲ್ಲ ಎಡವಟ್ಟು ಮಾಡಾಕೋದು ಯಾವುದು ಗೊತ್ತಾ? ಕಾಳಸರ್ಪ ಯೋಗ. ಸಂತಾನಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀರಾ, ಆಗ್ತಾ ಇಲ್ಲ. ಮದುವೆಗೆ ಪ್ರಯತ್ನ ಮಾಡ್ತಾ ಇದ್ದೀರಾ, ಆಗ್ತಾ ಇಲ್ಲ. ಬಿಸ್ನೆಸ್ ಮಾಡಕ್ ಹೊರಟಿದ್ದೀರಾ, ಆಗ್ತಾ ಇಲ್ಲ. ಉದ್ಯೋಗದಲ್ಲಿ ಪ್ರಮೋಷನ್ ಟ್ರೈ ಮಾಡ್ತಾ ಇದ್ದೀರಾ, ಆಗ್ತಾ ಇಲ್ಲ. ವಿದೇಶ ಪ್ರಯತ್ನ ಮಾಡ್ತಾ ಇದ್ದೀರಾ, ಆಗ್ತಾ ಏನ್ ಪ್ರಯತ್ನವಾದ್ರೂ ಕೈಗೆ ಬಂತು ಬಾಯಿಗೆ ಬರ್ತಾ ಇಲ್ಲ ಗುರುಗಳೇ. ನೀವೇನೋ ಚೆನ್ನಾಗಿದೆ ಚೆನ್ನಾಗಿದೆ ಅಂತೀರಾ, ಇಲ್ಲಿ ಯಾವ್ದು ಕೆಲಸನೇ ಆಗ್ತಾ ಇಲ್ಲ. ಕಾಳಸರ್ಪ ಯೋಗ ದೋಷ.
ಈ ಕಾಳಸರ್ಪ ಯೋಗ ದೋಷವನ್ನ ಪರಿಹಾರ ಮಾಡ್ತಕ್ಕಂಥದ್ದು ನಾ ಕೆಲಸವನ್ನ ಮೇ ಇಪ್ಪತ್ತ್ ಮೂರನೇ ತಾರೀಕು ನಾವು ಮಾಡ್ತಾ ಇದ್ದೇವೆ. ವೈಶಾಖ ಪೂರ್ಣಿಮೆ, ವೈಶಾಖ ಮಾಸದ ಹುಣ್ಣಿಮೆ, ಮೇ ಇಪ್ಪತ್ತ್ ಮೂರನೇ ತಾರೀಕು ಗುರುವಾರ. ಸಂಕಲ್ಪ ಸೇವೆ ಕೊಟ್ಕೊಳ್ಳಿ. ಸ್ಕ್ರೀನ್ ಮೇಲೆ ಇರ್ತಕ್ಕಂಥ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ಧನುರ್ರಾಶಿ ನಿಮ್ಮ ರಾಶಿ ಹಾಗೂ ನಿಮ್ಮ ವಿಳಾಸಗಳನ್ನು ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ಲೈವ್ ಅಲ್ಲಿ ನಿಮ್ಮ ಹೆಸರು ಸಂಕಲ್ಪ ಆಗುತ್ತೆ. ಮಹಾಕಾಳ ಸರ್ಪ ಯೋಗ ಪರಿಹಾರ ಶಾಂತಿ ಹೋಮ ಲೈವ್ ಅಲ್ಲಿ ಆಗುತ್ತೆ, ನೀವು ನೋಡ್ಕೊಳ್ಳಿ. ನಾಗ್ ನಾಗಿನ್ ಅನ್ನುವ ಎರಡು ನಾಗಬಿಂಬಗಳನ್ನ ಕೊಡ್ತೇವೆ, ಕಳಿಸ್ಕೊಡ್ತೇವೆ ನಿಮಗೆ. ಸ್ವಾಮಿಯ ಸುಬ್ರಹ್ಮಣ್ಯನ ಸನ್ನಿಧಾನದಲ್ಲೂ ಇಟ್ಟು ಎನರ್ಜೈಸ್ ಮಾಡಿಕೊಂಡು ಅಭಿಮಂತ್ರಣ ಮಾಡ್ಕೊಂಡು ತಗೊಂಬಂದು ಅವತ್ತಿನ ದಿವಸ ಅಲ್ಲಿಯೂ ಕೂಡ ಇಟ್ಟು ಪೂಜೆ ಮಾಡಿ ಕಳಿಸ್ಕೊಡ್ತೇವೆ. ಏನ್ ಮಾಡ್ಬೇಕು ನೀವು? ಆ ನಾಗ್ ನಾಗಿನ್ ನಿಮಗೆ ಸಿಕ್ಕಿದ ತಕ್ಷಣ ನಿಮ್ಮ ಕೈಯಲ್ಲಿ ಇಟ್ಕೊಂಡು, ಅಂಗೈಯಲ್ಲಿ ನಾಗ್ ನಾಗಿನ್ ಎರಡು ನಾಗಬಿಂಬಗಳು, ಒಂದೊಂದು ರೂಪಾಯಿಂದ ಒಂದು ಆರು ಕಾಯಿನ್ ಇಟ್ಕೊಂಡು ನಿಮ್ಮ ತಲೆಗೆ ಹಿಂಗೊಂದು ಆರು ಬಾರಿ ನಿವಾಳಿಸ್ಬಿಟ್ಟು ದೇವಸ್ಥಾನದ ಹುಂಡಿ ಎಲ್ಲ ಹಾಕ್ಬಿಡಿ. ಕಾಳಸರ್ಪ ಯೋಗ ದೋಷ ಪರಿಹಾರ ಆಗ್ಬಿಡ್ಲಿ ನಿಮಗೆ, ಗೊತ್ತಲ್ವಾ? ಈ ಕಾಳಸರ್ಪ ಯೋಗ ದೋಷ ಹೆಂಗೆ ಅಂದ್ರೆ ಇದು ಏನೋ ದೀರ್ಘವಾಗಿರುತ್ತೆ, ಸ ಪೂರ್ಣ ನಾಶ ಮಾಡೋಕ್ಕಾಗಲ್ಲ. ಏನೇ ಇದ್ರೂ ಕೂಡ ಅದನ್ನ you cannot eradicate, you can only decrease ಅಂತ, ಕಡಿಮೆ ಮಾಡಬಹುದು, ನಿವಾರಣೆ ಮಾಡೋಕ್ಕಾಗಲ್ಲ. ಆದ್ರಿಂದ ಆಗಾಗ ಆಗಾಗ ಕಾಳಸರ್ಪ ಯೋಗ ದೋಷ ಪರಿಹಾರ ಶಾಂತಿ ಮಾಡ್ಕೊಂಡ್ರೆ ಸಾಧ್ಯ ಅದು. ಆದ್ರೆ ಈ ಕಾಳಸರ್ಪ ಯೋಗ ದೋಷ ಪರಿಹಾರ ಶಾಂತಿ ಹೋಮವನ್ನು ಮಾಡಿ ನಾಗ್ ನಾಗಿನ್ ಅನ್ನುವ ಎರಡು ನಾಗಬಿಂಬಗಳನ್ನ ಕಳಿಸ್ಕೊಡ್ತೇವೆ. ಅದನ್ನ ಅಂಗೈಯಲ್ಲಿ ಇಟ್ಕೊಂಡು ಒಂದೊಂದು ರೂಪಾಯಿಂದ ಒಂದು ಆರು ಕಾಯಿನ್ ಇಟ್ಕೊಂಡು ಹಿಂಗೆ ನಿವಾಳಿಸ್ಬಿಟ್ಟು ಮನೆ ಹತ್ರ ಇರುವ ಯಾವ್ದಾದ್ರು ದೇವಸ್ಥಾನದ ಹುಂಡಿಯಲ್ಲಿ ಹಾಕ್ಬಿಡಿ. ಸುಬ್ರಹ್ಮಣ್ಯನ ದೇವಸ್ಥಾನ ಆದ್ರೆ ಉತ್ತಮ, ಸಿಗ್ಲಿಲ್ಲ ಅಂದ್ರೆ ಯಾವ ದೇವಸ್ಥಾನ ಆದ್ರೂ ಪರವಾಗಿಲ್ಲ. ಅದ್ರ ಜೊತೆಗೆ ನಾವು ಇನ್ನು ಬೇರೆ ಹೋಮಗಳು ಯಾವುದು, ಸಂತಾನ ಗೋಪಾಲ ಕೃಷ್ಣ ಹೋಮವನ್ನು ಮಾಡ್ತಾ ಇದ್ದೇವೆ, ಸೌಭಾಗ್ಯ ಲಕ್ಷ್ಮೀ ಹೋಮವನ್ನು ಮಾಡ್ತಾ ಇದ್ದೇವೆ, ಭೂವರಾಗ ಸ್ವಾಮಿ ಹೋಮವನ್ನು ಮಾಡ್ತಾ ಇದ್ದೇವೆ, ಗುರು ಶಾಂತಿ ಶನಿ ಶಾಂತಿ ಸಹಿತ ಮಹಾನವಗ್ರಹ ಶಾಂತಿ ಹೋಮಗಳನ್ನು ಮಾಡ್ತಾ ಇದ್ದೇವೆ. ಇಷ್ಟೆಲ್ಲ ಹೋಮಗಳು ಒಂದು ಸಂಕಲ್ಪ ಸೇವೆ, ಒಬ್ಬರಿಗೆ ಒಂದು ಸಂಕಲ್ಪ ಸೇವೆ, ಪ್ರತಿಯೊಂದು ಸಂಕಲ್ಪ ಸೇವೆ ಕೊಟ್ಟವರಿಗೂ ಒಂದು ನಾಗಬಿಂಬಗಳು, ಎರಡು ನಾಗಬಿಂಬಗಳು ಹಾಗೂ ಒಂದು ಕಂಕಣ ದಾರ ಕೈಯಲ್ಲಿ ಕಟ್ಕೊಳ್ಳೋಕೆ. ಹಾ ಒಳ್ಳೇದಾಗ್ಲಿ. ನಾಗಾರಾಧನೆ, ಅರಿಶಿನ ಪ್ರಸಾದ, ಎಲ್ಲ ಹೋಮಗಳ ಭಸ್ಮ ಕೊಡಿಸ್ಕೊಡ್ತೇವೆ. ಅದನ್ನು ಹಣೆಗೆ ಹಚ್ಕೊಳ್ಳಿ, ಕಂಕಣ ದಾರವನ್ನು ಕೈ ಕಟ್ಕೊಳ್ಳಿ, ನಾಗ್ ನಾಗಿನ ಬಿಂಬಗಳನ್ನು ಒಂದೊಂದು ರೂಪಾಯಿ ಆರು ಕಾಯಿನ್ ಸೇರಿಸ್ಬಿಟ್ಟು ನೀವು ಮಾಡಿಸ್ಬಿಟ್ಟು ಹುಂಡಿಗೆ ಹಾಕ್ಬಿಡಿ. ಸಿಂಪಲ್, ಮುಗೀತಷ್ಟೇ. ಎಲ್ಲ ರೀತಿಯಲ್ಲಿ ಅನುಕೂಲವಾಗಲಿ ಅಂತ ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ಸ್ಕ್ರೀನ್ ಮಾಡ್ತಕ್ಕಂಥ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ಧನುರಾಶಿ ನಿಮ್ಮ ರಾಶಿ ಹಾಗೂ ನಿಮ್ಮ ರಾಶಿಗಳನ್ನು ವಾಟ್ಸಪ್ ಮಾಡ್ಕೊಳ್ಳಿ. ಈಗ ಒಂದು ವಿಶೇಷವಾದಂತಹ ನಾಗನ ಒಂದು ಮಂತ್ರವನ್ನು ಹೇಳ್ತಾರೆ. ಪ್ರತಿ ದಿವಸ ಒಂದು ಆರು ಬಾರಿ ಈ ಮಂತ್ರವನ್ನ ರಿಪೀಟೆಡ್ ಆಗಿ ಕೇಳಿಸ್ಕೊಳ್ತಾ ಇರಿ. ಖಂಡಿತವಾಗಿ ನಿಮ್ಮ ಬಾಧೆಗಳು, ಸರ್ಪದೋಷಗಳೆಲ್ಲ ಪರಿಹಾರವಾಗುತ್ತೆ. ಒಳ್ಳೇದಾಗ್ಲಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಪುನಃ ಸಿಗ್ತೇನೆ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.
ಓಂ ನಮೋ ಅಸ್ತು ಸರ್ಪೇಭ್ಯೋ ಯೇ ಕೇ ಚ ಪೃಥಿವೀಮನೋ ಯೇ ಅಂತರಿಕ್ಷೇ ಯೇ ದಿವಿ ತೇಭ್ಯಃ ಸರ್ಪೇಭ್ಯೋ ನಮಃ. ಓಂ ಯೇ ದೋರೋಚನೆ ದಿವೋ ಯೇ ವಾ ಸೂರ್ಯಸ್ಯ ರಶ್ಮಿಷು ಯೇಷಾಂ ಅಪ್ಸು ಸದಃ ಕೃತಂ ತೇಭ್ಯಃ ಸರ್ಪೇಭ್ಯೋ ನಮಃ. ಓಂ ಯಾ ಇಷವೋ ಯಾತು ಧಾನಾನಾಂ ಯೇ ವಾ ವನಸ್ಪತಿ ಗುಮ್ರನೋ ಯೇ ವಾ ವಟೇಷು ಶೇರತೆ ತೇಭ್ಯಃ ಸರ್ಪೇಭ್ಯೋ ನಮಃ.
ಓಂ ಭುಜಂಗೇಶಾಯ ವಿದ್ಮಹೇ ಸರ್ಪರಾಜಾಯ ಧೀಮಹಿ ತನ್ನೋ ನಾಗಃ ಪ್ರಚೋದಯಾತ್. ಹರಿ ಓಂ.